ಅಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ಪಂಚಸೇನಾ ಸಂಘಟನೆಯ ಪದಾಧಿಕಾರಿಗಳನ್ನ ಯಾವ ರೀತಿ ನೀವು ಒಂದು ಗುರುತಿಸುವಿಕೆಯ ಬಗ್ಗೆ ಗುರುತಿನ ಚೀಟಿಯನ್ನು ವಿತರಿಸಿದ್ದೀರಿ?
ಈಗ ನಾವು ಆಲ್ರೆಡಿ ಈಗ ಹೋದ ವರ್ಷ ಕರ್ನಾಟಕದ ವಿಧಾನಸೌಧದ ಪಕ್ಕದಲ್ಲಿರ್ತಕ್ಕಂಥ ಶಾಸಕರ ಭವನದಲ್ಲಿ ನೂತನ ಪದಾಧಿಕಾರಿಗಳಿಗೆ ನಾವು ಆದೇಶ ಪತ್ರವನ್ನು ಕೊಟ್ಟಿರ್ತಾನೆ. ಆದರೆ ಅದಕ್ಕೆ ಸಹಿ ಕೂಡ ನಾವು ಮಾಡಿರೋದಿಲ್ಲ. ಕಾರಣ ಇಷ್ಟೇ, ಅಂದ್ರೆ ಆದೇಶ ಪತ್ರ ಮೂರು ತಿಂಗಳದೊಳಗೆ ಯಾರು ಆಕ್ಟಿವ್ ಆಗಿರ್ತಾರೆ ಅಂತ ಈ ಮೂರು ತಿಂಗಳದೊಳಗೆ ಅವರು ಸಮಾಜ ಸಂಘಟನೆಯೊಳಗೆ ಪಾಲ್ಗೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಅಧಿಕೃತವಾಗಿ ಸಹಿ, ನನ್ನ ರಾಜ್ಯಾಧ್ಯಕ್ಷನ ಸಹಿ ಮಾಡಿ ನಾವು ಆದೇಶ ಪತ್ರವನ್ನು ಕೊಡ್ತಾ ಇದ್ದೀವಿ. ಅದೇ ತರ ಈ ಮುಂಬರುವ ದಿನದಲ್ಲಿ ಐಡೆಂಟಿ ಕಾರ್ಡ್ ಕೂಡ ನಾವು ಕೊಡ್ತಾ ಇದೀವಿ. ಪೂಜ್ಯ ಗುರುಗಳ ಆದೇಶದ ಮೇರೆಗೆ ಮತ್ತು ಅವರ ಸಲಹೆ ಮೇರೆಗೆ ಐಡೆಂಟಿ ಕಾರ್ಡ್ ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ನಾವು ಸಮಾಜ ಸಂಘಟನೆಯಲ್ಲಿ ಹೋರಾಡಬೇಕಂದ್ರೆ ನಮ್ಗೆ ಐಡೆಂಟಿಫೈ ಗುರುತಿಸ್ಬೇಕು ಇವರು ಪಂಚಸೇನಾದವರು ಅಂತ. ಅದಕ್ಕೋಸ್ಕರ ಐಡೆಂಟಿ ಕಾರ್ಡ್ ಕೂಡ ಮಾಡ್ತಾ ಇದೀವಿ. ಆದ್ರೆ ಅಧಿಕೃತವಾಗಿ ರಾಜ್ಯಾಧ್ಯಕ್ಷರು ಮತ್ತು ಈಗ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾಧ್ಯಕ್ಷರ ಅವರ ಸಹಿ ಮತ್ತು ಲೆಟರ್ ಪ್ಯಾಡ್ ಇರ್ತಕ್ಕಂಥ ಯಾವುದೇ ಪದಾಧಿಕಾರಿಗಳಿದ್ರು ಕೂಡ ಅವ್ರಿಗೆ ಐಡೆಂಟಿ ಕಾರ್ಡ್ ಕೊಡ್ತೇವೆ. ಅವರಿಗೆ ಮಾತ್ರ ನಾವು ಪಂಚಸೇನಾ ಪದಾಧಿಕಾರಿಗಳನ್ನು ಒಪ್ಕೊಳ್ಳಲು ನಾವು ಆಸೆ ಪಡ್ತಾ ಇದ್ದೀವಿ.
ಈಗ ಆದಷ್ಟು ಬೇಗ ನೀವು ಐಡೆಂಟಿ ಕಾರ್ಡ್ ಅನ್ನು ವಿತರಿಸ್ತೀರಿ.
ಹೌದು. ಆನಂತರ ಪಂಚಸೇನಾದ ಹೆಸರಲ್ಲಿ ಯಾರೇ ದುರುಪಯೋಗ ಪಡಿಸಿಕೊಂಡ್ರು ಕೂಡ ತಕ್ಷಣ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತಂದು ಈ ಮೂಲಕ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಪಂಚಸೇನಾ ಸಂಘಟನೆಯ ಉದ್ದೇಶಗಳೇನ್ರಿ ಅಧ್ಯಕ್ಷರೇ?
ಸರ್, ಈಗ ನಮ್ಮ ಗುರುಗಳ ಒಂದು ಆದೇಶ ಮಾಡಿದ್ದಾರೆ ನಮಗೆ. ಯಾಕಂದ್ರೆ ನಾವು ಪದಾಧಿಕಾರಿಗಳಾದ ಮೊದಲನೇ ದಿವಸನ ಪದಾಧಿಕಾರಿ ಪದಗ್ರಹಣ ದಿವಸ ನಮ್ಮ ರಾಜ್ಯಾಧ್ಯಕ್ಷ ಯಾವುದೇ ಪಕ್ಷಕ್ಕೆ ಸೀಮಿತ ಆಗಬಾರ್ದು, ಯಾವುದೇ ಪಕ್ಷದಲ್ಲಿ ಸೇರಬಾರ್ದು, ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗಬಾರ್ದು ಅಂತಂದು ಪೂಜ್ಯ ಗುರುಗಳು ಒಂದು ನನ್ನ ಮೇಲೆ ಆಸೆ ಇಟ್ಟುಕೊಂಡು ಒಂದು ಆದೇಶ ಹೊರಡಿಸಿದ್ದಾರೆ. ಅದರ ಪ್ರಕಾರ ಈಗ ನಾವು ಪಂಚಸೇನಾ ಅತಿ ಕಡ ಬಡವ ಮಕ್ಕಳಿಗೆ ಕೂಡ ನಾವೊಂದು ನ್ಯಾಯ ಸಿಗಲಿ ಅಂತ ಹೋರಾಟ ಮಾಡ್ತಾ ಇದ್ದೇವೆ. ಮೇನ್ ನಮ್ಮ ಒಂದು ಉದ್ದೇಶಗಳೇನಿದಾವೆ ಸರ, ಪಂಚಸೇನಾ ಸಂಘಟನೆಯ ಉದ್ದೇಶಗಳು ಯಾವುದೇ ರಾಜಕೀಯಕ್ಕೋಸ್ಕರವೇ ನಾವು ಪಂಚಸೇನೆ ಕಟ್ತಾ ಇಲ್ಲ. ಸಮಾಜದ ಆಗುಹೋಗುಗಳ ಬಗ್ಗೆ ಅನ್ಯಾಯ ಆದ್ರೆ ಅದರ ವಿರುದ್ಧ ಹೋರಾಡಲು ನಾವು ಈ ಒಂದು ಸಂಘಟನೆಯನ್ನು ಕಟ್ತಾ ಇದ್ದೇವೆ. ಒಂದನೇದು ಏನಪ್ಪಾ ಅಂತಂದ್ರೆ ನಮ್ಮ ಪಂಚಸೇನೆ ಪಂಚ ಉದ್ದೇಶಗಳು ಇದಾವೆ. ಪಂಚಸೇನೆ ಪಂಚ ಉದ್ದೇಶಗಳು. ಮೊದಲನೇದಾಗಿ ನಮ್ಮ ಈಗ ನಾನು ಈಗ ಒಂದು ವರ್ಷದಿಂದ ಹೇಳ್ಕೊತಾ ಬಂದೇನೆ, ಫೇಸ್ಬುಕ್ ನೊಳಗೆ ಬರ್ದಿದ್ದೀನಿ, ಎಲ್ಲ ಕಡೆ ಬರ್ದಿದ್ದೀನಿ. ನಮ್ಮ ಪಂಚಸೇನೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದನೇದು ಎಲ್ಲ ಪ್ರತಿ ಗ್ರಾಮದಲ್ಲಿ ನಮ್ಮ ಸಮಾಜವಿರುವ ಪ್ರತಿ ಗ್ರಾಮದಲ್ಲಿ ಪ್ರಥಮ ಭಾರತ ದೇಶಕ್ಕೆ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ವೀರರಾಣಿ ಸರ್ವಧರ್ಮಗಳ ನಾಯಕಿ ಕಿತ್ತೂರಾಣಿ ಚೆನ್ನಮ್ಮನ ವೃತ್ತ ಆಗ್ಬೇಕು ಅನ್ನೋದು ನಮ್ಮ ಒಂದನೇ ಉದ್ದೇಶ. ಅದೇ ತರನಾಗಿ ಎರಡನೇ ಉದ್ದೇಶ, ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಅತಿ ಅತಿ ನಾವು ಕಡು ಬಡವರು ಇರೋದ್ರಿಂದ ಎಲ್ಲರೂ ಒಂದು ಕಡೆ ಕೂಡ್ಬೇಕಂದ್ರೆ ನಮ್ಗೆ ಆಗಾಗಲ್ಲ. ಹಿಂದಿನ ಕಾಲದಲ್ಲಿ ನಮ್ಮ ಶ್ರೀಮಂತರಿರ್ಬೋದು, ನಮ್ದು ರೈತಾಪಿ ಕುಟುಂಬ. ಅದಕ್ಕೋಸ್ಕರ ಪ್ರತಿ ತಾಲೂಕಿನಲ್ಲಿ ಒಂದು ಸಮುದಾಯ ಭವನ ಆಗ್ಬೇಕು. ಯಾಕಂದ್ರೆ ನಮ್ಮ ಆಗು ಹೋಗುಗಳು, ನಮ್ಮ ಅಣ್ಣ ಗಳೆಲ್ಲ ಬಂದು ಒಂದು ನಾಲ್ಕು ಮಾತು ಮಾತಾಡಿ ಹೋಗೋಣಪ್ಪ ಅನ್ನೋದಕ್ಕೆ ಒಂದು ಸಮುದಾಯ ಭವನ ಆಗ್ಬೇಕು. ಅದೇ ತರನಾಗಿ ಮೂರನೇದು, ನಮ್ಮ ವಿದ್ಯಾರ್ಥಿಗಳು ಸಮಾಜದಲ್ಲಿ ಈಗ ಅತಿ ಬಡತನದಲ್ಲಿ, ಯಾಕಂದ್ರೆ ನಾವು ಒಕ್ಕಲ್ತನ ಅವಾಗ ಮಳೆ ಆಗ್ತಿತ್ತು, ಎಲ್ಲ ಆಗ್ತಿತ್ತು, ನಾವು ಶ್ರೀಮಂತರಿರ್ತಿದ್ವಿ. ಇವಾಗೆಲ್ಲ ಬರಗಾಲ ಇಲ್ಲಾಂದ್ರೆ ಅತಿ ಹೆಚ್ಚು ಮಳೆ ಆಗೋದು. ಇದರಿಂದ ನಾವು ಬಹಳ ರೈತರು ಕಂಗೆಟ್ಟಿದ್ವಿ, ಪಂಚಮಸಾಲಿ ಸಮಾಜ, ರೈತರ ಸಮಾಜ. ಹಿಂಗಾಗಿ ಬಡ ವಿದ್ಯಾವಂತ ಮಕ್ಕಳಿಗಾಗಿ, ಯಾಕಂದ್ರೆ ವಿದ್ಯಾರ್ಥಿ ನಿಲಯಗಳು ಬೇಕು. ಯಾಕಂದ್ರೆ ನಾವು ಎಲ್ಲ ಜನರಲ್ ಕೆಟಗರಿ ತ್ರೀ ಬಿ ಅವು ನೋಡ್ರಿ, ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಬಂದ್ರ ನಮ್ಮನ್ನ ಬೂಟಿ ಲಾಟಿ ಏಟಿಲ್ ಹೊಡೆದು ಕಳ್ಸ್ಯಾರ ನಮಗ. ಅಂತದ್ರೊಳಗ ನಮ್ಮನ್ನ ನಾವು ಸ್ವಇಚ್ಛೆಯಿಂದ ನಾವು ನಾವು ತಯಾರಾಗ್ಬೇಕಂದ್ರ ಪ್ರತಿ ಜಿಲ್ಲಾದಲ್ಲಿ ನಾವು ವಿದ್ಯಾರ್ಥಿ ಭವನವನ್ನು ಕಟ್ಟಬೇಕು ಸಮಾಜದ ಅನ್ನೋದು ನಮ್ಮ ಮೂರನೇ ಉದ್ದೇಶ. ಅದೇ ತರನಾಗಿ ನಾಲ್ಕನೇ ಉದ್ದೇಶ, ಸಾಮಾಜಿಕ ಕಾರ್ಯದಲ್ಲಿ ನಮ್ಮ ಸಮಾಜದವರಿಗೆ ಈ ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲೇ ಏನೇ ಆದ್ರೂ ಕೂಡ, ಯಾಕಂದ್ರೆ ನಾವು ಬಡವರು ಇರ್ತೀವಿ, ನಮ್ಗೆ ಹಾಕಾಗಲ್ಲ. ಯಾರೋ ಒಬ್ಬ ಶ್ರೀಮಂತರು ಇರ್ತಾರ, ಅವರು ಅಧಿಕಾರದಿಂದ ಯೂಸ್ ಮಾಡಿ ಮನೆಗಳು ಇರ್ಬೋದು, ಅವ್ರಿಗೆ ಮೂಲ ಸೌಕರ್ಯಗಳನ್ನು ಅವ್ರಿಗೆ ಕೊಡ್ತಾರ. ಅಂತ ಟೈಮ್ನಲ್ಲಿ ತಕ್ಷಣ ನೀವು ಸಮಾಜದವ್ರನ್ನ ಅಂದ್ರೆ ಪಂಚಸೇನಾ ಪದಾಧಿಕಾರಿಗಳನ್ನ ನೀವು ಸಂಪರ್ಕಿಸಿದ್ರಂದ್ರ ನಾವು ನಿಮ್ಮ ಪರವಾಗಿ ಹೋರಾಡಲು ಪಂಚಸೇನಾ ಸದಾ ಸಿದ್ಧವಾಗಿರ್ತದೆ ಅಂತಂದು ಹೇಳ್ತಾ ಇದ್ದೀನಿ. ಅದೇ ತರನಾಗಿ ಐದನೇದು, ನಾವು ಈಗ ಇಂದಿನ ದಿನಮಾನಗಳಲ್ಲಿ ಏನೋ ಅಲ್ಪ ಸ್ವಲ್ಪ ನಮ್ಮ ಸಮಾಜದ ಸಮಾಜದವರು ಸರ್ಕಾರಿ ನೌಕರದಾರ ಇದ್ದಾರೆ. ಯಾಕಂದ್ರೆ ನಮ್ಮ ಸಮಾಜದವರು ಸೌಮ್ಯ ಸ್ವಭಾವದವರು, ಅವ್ರ ಮೇಲೆ ನಾನು ನನಗೆ ತಿಳಿದ ಪ್ರಕಾರ ಬರೀ ದಬ್ಬಾಳಿಕೆ, ದೌರ್ಜನ್ಯ ಅವುಗಳು ಆಗ್ತಾ ಇದಾವೆ. ಯಾಕಂದ್ರೆ ಅವ್ರ ಈಗ ಅವ್ರ ಅವ್ರ ಬೆನ್ನೆಲುಬಾಗಿ ನಮ್ಮ ಸಮಾಜದಲ್ಲಿ ಇನ್ನೂವರೆಗೆ ನಿಂತಿಲ್ಲಲ್ಲ. ಇನ್ನು ಮುಂದೆ ಹೇಳ್ತಾ ಇದ್ದೀನಿ ನಾನು, ಸಮಸ್ತ ಕರ್ನಾಟಕ ಸರ್ಕಾರಿ ನೌಕರ ಬಾಂಧವರು ಮತ್ತು ಪ್ರೈವೇಟ್ನಲ್ಲಿರ್ತಕ್ಕಂಥ ನೌಕರರು ನಮ್ಮ ಸಮಾಜದಿಂದ ಅಂದ್ರೆ ನೌಕರ ನೌಕರಿ ಮಾಡ್ತಾ ಇದ್ರಲ್ಲ, ಯಾರಾದ್ರೂ ಏನಾದ್ರೂ ನಿಮಗೆ ನ್ಯಾಯಯುತವಾಗಿ ನೀವಿದ್ದಾಗ ದೌರ್ಜನ್ಯ ಮಾಡೋದಾಗಲಿ ಏನಾದ್ರೂ ಮಾಡಿದ್ರಂದ್ರೆ ನೀವು ತಕ್ಷಣ ನಮ್ಮ ಸಮಾಜ ಸಂಘಟನೆಯನ್ನು ಸಂಪರ್ಕಿಸಿ, ನಿಮ್ಮ ಪರವಾಗಿ ನಾವಿದ್ದೇವೆ, ಯಾವುದಕ್ಕೂ ಎದೆಗುಂದ ಪಡ್ರೆ, ನ್ಯಾಯ ನಿಷ್ಠಾವಂತರಾಗಿದ್ದ ಇದ್ದವ್ರಿಗೆ ಮಾತ್ರ ನಮ್ಮ ಬೆಂಬಲ ಇದೆ ಅಂತಂದು ಹೇಳ್ತಾ ಇದ್ದೇನೆ.
ಪಂಚಸೇನಾ ರಾಜ್ಯಾಧ್ಯಕ್ಷರಾಗಿರುವಂತಹ ರುದ್ರಗೌಡರು ಸೊಲಬಗೌಡರು ಹಾಗೂ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಮಾಜದ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿಗಳಿಗಾಗಿ ಆ, ಶಿಕ್ಷಣ ಪ್ರೇಮಿ ಅಕ್ಷರದ ಗೌಡ ಶ್ರೀ ಅರಟಾಳ್ ರುದ್ರಗೌಡರ ವಿದ್ಯಾರ್ಥಿ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂತ ಕಾರ್ಯಕ್ರಮವನ್ನು ಮಾಡಲು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ರಾಜ್ಯದಲ್ಲಿರುವಂತಹ ಎಲ್ಲ ಘಟಕಗಳ ಪಂಚಸೇನಾ ಅಧ್ಯಕ್ಷರುಗಳು, ಎಲ್ಲ ವಿಭಾಗದ ಪಂಚಸೇನಾ ಅಧ್ಯಕ್ಷರುಗಳು ಹಾಗೂ ಎಲ್ಲ ಪದಾಧಿಕಾರಿಗಳು ತಮ್ಮ ಸಹಾಯ ಸಹಕಾರವನ್ನು ನೀಡಿ ತನು ಮನದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪಂಚಸೇನಾ ವತಿಯಿಂದ ಹಾಗೂ ಪಂಚಸೇನಾ ರಾಜ್ಯ ಘಟಕದ ವತಿಯಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುವುದರ ಜೊತೆಗೆ ರಾಜ್ಯದಲ್ಲಿರುವಂತಹ ಎಲ್ಲ ಪಂಚಮಸಾಲಿ ಸಮಾಜದ ಬಾಂಧವರು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳ ಮಾಹಿತಿಯನ್ನ ನಾವು ಪಂಚ ಸ್ಥಳೀಯ ಪಂಚಸೇನಾ ಕಾರ್ಯಕರ್ತರನ್ನ ಆಗಿರ್ಬೋದು ಅಥವಾ ನಾವು ನೀಡುವಂತ ಪಂಚಸೇನಾ ಕಾರ್ಯಾಲಯದ ವಿಳಾಸಗಳಿಗೆ ತಮ್ಮ ಮಕ್ಕಳ ಒಂದು ಸಂಪೂರ್ಣ ಮಾಹಿತಿಯನ್ನ ತಮಗೆ ನಾವು ಪೋಸ್ಟ್ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ನಮ್ಮ ಪಂಚಸೇನಾ ಕಾರ್ಯಾಲಯಕ್ಕೆ ಕಳಿಸಿಕೊಡಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಬಂಧುಗಳೇ, ನಮ್ಮ ಸಮಾಜದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ರಕ್ಷಿಸಿ ಪೋಷಿಸುವುದು ಸಮಾಜದ ಆದ್ಯ ಕರ್ತವ್ಯವಾಗಿದೆ. ಅವರನ್ನ ಸಮಾಜಕ್ಕೆ ಮಾರ್ಗದರ್ಶನ ನೀಡುವುದರ ಜೊತೆಗೆ ಅಂತ ವಿದ್ಯಾರ್ಥಿಗಳ ಸಾಧನೆಗೆ ನಾವು ನೀವೆಲ್ಲರೂ ಮುನ್ನಡೆಯನ್ನ ಬರೆಯೋಣ ಎನ್ನುವ ದೃಷ್ಟಿಯಿಂದ ಪಂಚಸೇನ ಈ ಮಹತ್ ಕಾರ್ಯವನ್ನ ಮಾಡ್ಕೊಳ್ತಾ ಇರೋದಕ್ಕೆ ರಾಜ್ಯದಲ್ಲಿರುವಂತಹ ಎಲ್ಲ ಪಂಚಮಸಾಲಿ ಸಮಾಜ ಬಾಂಧವರು ಕೈ ಜೋಡಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ.